ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಅಜಿತ್ ಬಾನೆ ಪ್ರೌಢಶಾಲಾ ಆವರಣದಲ್ಲಿ ಕಳೆದ ನಾಲ್ಕು ದಶಕಗಳಿಂದ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ Dr. Laxman Chauri ಅವರ ಅಭಿನಂದನಾ ಸಮಾರಂಭವನ್ನು ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿತ್ತು. ಶೇಗುಣಸಿ ವಿರಕ್ತ ಮಠದ ಮಹಾಂತಪ್ರಭು ಸ್ವಾಮೀಜಿ, ಮಾಜಿ ಶಾಸಕ ಎಸ್ ಬಿ ಘಾಟ್ಗೆ ಸೇರಿದಂತೆ ಗಣ್ಯಮಾನ್ಯರು ಅಭಿನಂದನಾ ಸಮಾರಂಭಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇದಕ್ಕೂ ಮೊದಲು ಕಳೆದ ನಾಲ್ಕು ದಶಕಗಳಿಂದ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಹಿರಿಯ ಸಾಹಿತಿಗಳೂ ಆಗಿರುವ ಶಿಕ್ಷಕ ಲಕ್ಷ್ಮಣ ಚೌರಿ ಅವರನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ಕಾರ್ಯಕ್ರಮದ ವೇದಿಕೆಗೆ ಸ್ವಾಗತಿಸಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತು ಚೌರಿ ದಂಪತಿಗಳ ಮೇಲೆ ಹೂ ಮಳೆಯನ್ನು ಕರೆಯುತ್ತಿರುವುದು ಹಳೆಯ ವಿದ್ಯಾರ್ಥಿಗಳು ಕಲಿಸಿದ ಗುರುಗಳ ಮೇಲೆ ಪ್ರೀತಿ ವಾತ್ಸಲ್ಯಕ್ಕೆ ಸಾಕ್ಷಿಯಾಗಿತ್ತು. ಹಳೆಯ ವಿದ್ಯಾರ್ಥಿಗಳು ಹಾಗೂ ಅಭಿನಂದನಾ ಸಮಿತಿಯಿಂದ ಸನ್ಮಾನಿಸಿ ಸ್ವೀಕರಿಸಿ ಶಿಕ್ಷಕ ಲಕ್ಷ್ಮಣ ಚೌರಿ ಮಾತನಾಡಿದ್ದು ಮನಮುಟ್ಟುವಂತಿತ್ತು.
ನಾನು ಮೂವತ್ತೆಂಟು ವರ್ಷಗಳವರೆಗೆ ಅವಿರತವಾಗಿ ಇಲ್ಲಿ ಏನು ಸೇವೆ ಮಾಡಿದ್ದೀನಿ, ಆ ಮಕ್ಕಳೆಲ್ಲರಲ್ಲಿ ನಾ ಕೊಟ್ಟ ಶಿಕ್ಷಣ ಅದು ಹೂವಾಗಿ ಅರಳಿ ಇಷ್ಟೆಲ್ಲ ಒಂದು ಅವರು ಅರಳಿದರು. ಜೊತೆಗೆ ಅವರೆಲ್ಲ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಪಡೆದಿದ್ದರು. ಜೊತೆಗೆ ಅಕ್ಷರದಲ್ಲಿ ಇದ್ದಂಥ ಒಂದು ಅಗಾಧವಂಥ ಶಕ್ತಿ ಇದೆ ಅನ್ನೋದನ್ನು ನನಗಿವತ್ತು ಅರ್ಥ ಆಗ್ತದೆ. ಮೂವತ್ತೆಂಟು ವರ್ಷದ ಹಿಂದ್ಗಡೆ ಇಂದ ಇಲ್ಲಿವರೆಗೆ ಭಾಳಷ್ಟು ಮಕ್ಕಳು ಇಲ್ಲಿ ಪರಿಶ್ರಮ ವಹಿಸಿ ದುಡಿದು ನನ್ನಂಥ ಒಬ್ಬ ಸತ್ಕಾರ ಮಾಡಿದಾರಲ್ಲ, ಅದಕ್ಕೆ ಖುಷಿ ಆಗ್ತದೆ. ವಿದೇಶದಿಂದ ಬಂದಿದ್ದಾರೆ ರೀ. ಯಾಕಂದರೆ ನಾನು ಅವ್ರಿಗೆ ಹೊಡೆದು ಬಡೆದು ತಿದ್ದಿ ಏನೇ ತಿದ್ದಿ ತೀಡಿ ಏನು ಕಲಿಸಿದೇನ್ರಲ್ಲ, ಅವರೆಲ್ಲ ಅದನ್ನು ತಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಭಾಳ ವ್ಯಕ್ತಿತ್ವದಲ್ಲಿ ಭಾಳ ಎತ್ತರ ಮಟ್ಟಕ್ಕೆ ಹೋಗಿದ್ದಾರೆ. ಅದಕ್ಕೆ ನನಗೆ ಗೌರವವಾಗಿ ನನ್ನ ಪ್ರೀತಿಯಿಂದ ನನಗೆ ಅವರೆಲ್ಲರೂ ನನ್ನ ಸನ್ಮಾನ ಅಲ್ಲ, ಇದು ಎಲ್ಲ ವಿದ್ಯಾರ್ಥಿಗಳ ಸನ್ಮಾನ. ಇದೆಲ್ಲ ಕುಡಚಿ ಪ್ರದೇಶ ಉರ್ದುಮಯವಾಗಿದೆ ರೀ. ಈ ಉರ್ದು ಭಾಳಷ್ಟು ಸರಳ ಸರ ಸರಾಗವಾಗಿರ್ತಕ್ಕಂಥ ಫ್ಲೂಯೆಂಟ್ ಭಾಷೆ ಉರ್ದು ಆಗಿ ಇದೆ. ಆ ಉರ್ದು ಬಿಟ್ಟು ಕನ್ನಡಕ್ಕೆ ಯಾರೂ ಬರ್ತಾ ಇರಲಿಲ್ಲ. ಆವಾಗ ನಾನು ಏನು ಮಾಡಿದೆ ಅಂದ್ರೆ, ನನ್ನ ಕನ್ನಡನೂ ಕೂಡ ಉರ್ದುಕ್ಕಿಂತ ಸಲೀಸಾಗಿ ಭಾಳ ಸರಳವಾಗಿ ಒತ್ತಕ್ಷರ ಸಾಹಿತ್ಯ ನಾ ರಚಿಸಬೇಕು, ಈ ಕನ್ನಡ ಅದಕ್ಕಿಂತ ಉರ್ದುಕ್ಕಿಂತ ಕನ್ನಡ ಹೆಚ್ಚು ಕಲಿಬೇಕಂತೇಳಿ ನಾನು ಒತ್ತಕ್ಷರ ಇಲ್ಲದ ಸಾಹಿತ್ಯವನ್ನು ಕೊಟ್ಟು ಮಕ್ಕಳಿಗೆ ಕೊಟ್ಟೆ. ಅದು ವಿಶ್ವ ದಾಖಲೆ ಕೂಡ ಆಯಿತು.
ಹಳೆಯ ವಿದ್ಯಾರ್ಥಿಗಳಾದ ಅಭಿಷೇಕ್ ಕೆಸ್ತೆ, ಸರ್ಫರಾಜ್ ದರೂರೆ, ಪ್ರದೀಪ್ ದರೂರೆ, ಅಜಿತ್ ಸನ್ನಕ್ಕಿ, ರಾಜು ಶೆಟ್ಟಪ್ಪನವರ್, ಪುಷ್ಪಾ ಐಹೊಳೆ, ಭಾರತಿ ಸಂದೀಪ್ ಸನ್ನಕ್ಕಿ, ಕಂಬಾರ್ ರಾಕೇಶ್ ನೈಸರ್ಗಿ ಸೇರಿದಂತೆ ದೇಶ ವಿದೇಶಗಳಿಂದ ಆಗಮಿಸಿದ ಹಳೆಯ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ನಡೆದ ಅಭಿನಂದನಾ ಸಮಾರಂಭದ ಸಂದರ್ಭದಲ್ಲಿ ಚೌರಿ ಗುರುಗಳು ಕ್ಲಾಸ್ ತೆಗೆದುಕೊಂಡು ಹಳೆಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದ್ದು ವಿಶೇಷವಾಗಿತ್ತು. ವೇದಿಕೆಯ ಮೇಲೆ Dr. Laxman Chauri ಅವರ ಕುರಿತಾಗಿ ಪ್ರಾಚಾರ್ಯ ದಯಾನಂದ ಮಾದರ್ ಅವರು ಸಂಪಾದಿಸಿದ ಅಭಿನಂದನಾ ಗ್ರಂಥವನ್ನು ವೇದಿಕೆಯ ಮೇಲಿದ್ದ ಗಣ್ಯರು ಲೋಕಾರ್ಪಣೆಗೊಳಿಸಿದರು. ಹಳೆಯ ವಿದ್ಯಾರ್ಥಿಗಳು ಸೇರಿಕೊಂಡು ಚೌರಿ ದಂಪತಿಗಳು ಇರುವ ಬೃಹತ್ ಫೋಟೋ ಫ್ರೇಮ್ ಅನ್ನು ಕೊಡುಗೆಯಾಗಿ ನೀಡಿದರು.
ಹಳೆಯ ವಿದ್ಯಾರ್ಥಿಗಳಾದ ಪ್ರದೀಪ್ ದರೂರೆ ಹಾಗೂ ಅಭಿಷೇಕ್ ಎಸ್ತೆ ಅವರು Laxman Chauri ಅವರ ಕುರಿತು ಮಾತನಾಡಿದ್ದು ಇಷ್ಟು.
ಎಲ್ ಎಸ್ ಚೌರಿ ಗುರುಗಳಾದ ಅವರು ಆಗಸ್ಟ್ ಎಂಟನೇ ತಾರೀಕು ರಿಟೈರ್ ಆದರು. ಆ ರಿಟೈರ್ಗೋಸ್ಕರ ನಾವೆಲ್ಲ ಅವರಿಗೆ ಬೀಳ್ಕೊಡುವ ಸಮಾರಂಭ ಹಾಗೂ ಗುರುವಂದನೆ ಹಾಗೂ ಗುರು ವಂದನೆ, ಅದರ ಜೊತೆಗೆ ವಿದ್ಯಾರ್ಥಿಗಳ ಸಮ್ಮೇಳನ. ಸಮ್ಮೇಳನ ಇಪ್ಪತ್ತೈದು ಬ್ಯಾಚು, ಒಂದನೇ ತರಗತಿಯಿಂದ ಈಗ ಹತ್ತನೇ ತರಗತಿ ಒಳಗೆ ಪಾಸ್ಔಟ್ ಆದ ಇಪ್ಪತ್ತೈದು ಬ್ಯಾಚಿನ ವಿದ್ಯಾರ್ಥಿಗಳ ಸಮ್ಮೇಳನ ಅಲ್ಲ, ಇದು ಮಹಾ ಸಮ್ಮೇಳನ ಮಾಡಿದ್ದೀವಿ ನಾವು. ಈ ಮೂರು ಕಾರ್ಯಕ್ರಮ ಇಟ್ಕೊಂಡು ಎರಡು ದಿವಸ ಪರ್ಯಂತ ಈ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಮೊದಲನೇ ದಿನ ನಮ್ಮ ಬ್ಯಾಚ್ದವರು ಗೆಟ್ ಟುಗೆದರ್, ಒಂದು ಇಪ್ಪತ್ತೈದು ಬ್ಯಾಚ್ಗಳು ಕರೆಕ್ಟ್ ಸರ್. ಹತ್ತು ಎರಡು ಸಾವಿರದಲ್ಲಿ first batch tenth pass out ಆದದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೈದು ಬ್ಯಾಚ್ ಪಾಸ್ಔಟ್ ಆಗಿದೆ. ನಾವೆಲ್ಲ ಲಕ್ಕಿ ಇದ್ದೀವಿ, ಏನೋ ಕಾರ್ಯಕ್ರಮ ಮಾಡ್ಬೇಕಂತ ಅಂತ ಇದೀವಿ. ಆಮೇಲೆ ಗೊತ್ತಾಗಿದೆ ನಮ್ಗೆ ಕರೆಕ್ಟ್ ನಾವು ಇಪ್ಪತ್ತೈದು ಬ್ಯಾಚ್ ಪಾಸ್ಔಟ್ ಆಗಿದ್ದೀವಿ ಸರ್ ಅಲ್ಲಿ. ಇದೊಂದು ಸಿಲ್ವರ್ ಜುಬ್ಲಿ ಅಂತ ಅನಿಸ್ತಾ ಇದೆ.
ಇದು ಒಂದು ಗಡಿಭಾಗ, ಮಹಾರಾಷ್ಟ್ರದ ಗಡಿಭಾಗ ಆಗಿರೋದ್ರಿಂದ ಇಲ್ಲಿ ಕನ್ನಡ ಸ್ವಲ್ಪ ಕಡಿಮೆ ಇದು ಇದಿತ್ತು.
ಚಪ್ಪಾಳೆಯೊಂದಿಗೆ ನಾವು ಅಭಿನಂದನಾ ಗ್ರಂಥ ಬಿಡುಗಡೆ ಮಾಡ್ತಾ ಇದ್ದಾರೆ.
ಚೌರಿ ಗುರುಗಳು ತಾವು ಇಲ್ಲಿ ಬಂದು ತಮ್ಮ ತಮ್ಮದೇ ಎಫರ್ಟ್ ಹಾಕಿ ಕನ್ನಡವನ್ನು ಒಂದು ಇದು ಮಾಡಬೇಕಂತೇಳಿ ಅತಿಯಾದ ಪರಿಶ್ರಮ ಪಟ್ಟು ಸ ತೊಂಬತ್ತು ತೊಂಬತ್ತೊಂದರಿಂದ ಇಲ್ಲಿವರೆಗೆ ಅತಿಯಾದ ಪರಿಶ್ರಮ ಪಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸರಿಯಾದ ವಿದ್ಯಾಭ್ಯಾಸ ಮಾಡಿಸಿ ಈಗ ಅವರ ಅವರ ನೆರಳಲ್ಲಿ ಕಲಿತ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ದೊಡ್ಡ ಸಿಟಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ.
ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಎಲ್ಲರೂ ಶಿಕ್ಷಕರಾಗ್ತಾರೆ, ಎಲ್ಲರೂ ಬೋಧನೆ ಮಾಡ್ತಾರೆ. ಆದರೆ ವಿಭಿನ್ನತೆಯನ್ನ ಮಾಡಿದ್ದು ಬೆರಳಿಕೆ ಅಂತ ಮಾತ್ರ. ಅಂತ ಬೆರಳಿಕೆಯಲ್ಲಿರುವಂತ ನಮ್ಮ Dr. Laxman Chauri ಸರ್ ಅವರೊಬ್ಬರು. ಬಂಧುಗಳೇ, ರಾಜಕೀಯ ವ್ಯಕ್ತಿಗಳಿಗೆ
ನಾನೇ ನಾನೇ ಈಗ ಪುಣೆದಿಂದ ಅವರ ಇದಕ್ಕೆ ಬಂದಿರೋದು.
ನಾವು ಬಳಗವನ್ನ ಕೇಳ್ತೀವಿ, ಯುವಕರ ಬಳಗಗಳನ್ನ ಕೇಳ್ತೀವಿ.
ಹೀಗೆ ಅತಿಯ ಬೇರೆ ಬೇರೆ ವಿದ್ಯಾರ್ಥಿಗಳು ಬೆಂಗಳೂರು, ಬೆಲ್ಗಾಮು, ಧಾರವಾಡ, ಹುಬ್ಬಳ್ಳಿ ಇದೆಲ್ಲ ಕ್ಷೇತ್ರದಿಂದ ಈ ಎಲ್ಲ ಊರುಗಳಿಂದ ಅವರ ಒಂದು ಇದಕ್ಕೆ ಈ ಇವತ್ತಿನ ಒಂದು ಅವರ ಗುರುವಂದನ ಕಾರ್ಯಕ್ರಮಕ್ಕೆ ಎಲ್ಲರೂ ಹಾಜರಾಗಿದ್ದಾರೆ.
ಶಿಕ್ಷಕರ ಒಬ್ಬ ಶಿಕ್ಷಕರಿಗೆ ಬಳಗ, ವಿದ್ಯಾರ್ಥಿ ಬಳಗ ಅಂತ ಕೇಳೋದು ಅಪರೂಪ ಬಹಳ. ಅಂತಹ ವಿದ್ಯಾರ್ಥಿ ಬಳಗವನ್ನ ಕಟ್ಟಿಕೊಂಡು ನೋಡಿ, ಇವತ್ತು ಚೌರೀಶ್ವರ Dr.
ಅವರ ಒಂದು ಆಶೀರ್ವಾದದಿಂದ ಎಲ್ಲ ವಿದ್ಯಾರ್ಥಿಗಳು ಈಗ ಉನ್ನತ ಮಟ್ಟದಲ್ಲಿ ತ ಉನ್ನತ ಮಟ್ಟದ ಮಟ್ಟದಲ್ಲಿ ಇದ್ದಾರೆ, ಸರ್ವಿಸ್ ಮಾಡ್ತಾ ಇದ್ದಾರೆ.
Laxman Chauri ಅಭಿನಂದನಾ ಸಮಿತಿ ವಿದ್ಯಾರ್ಥಿ ಬಳಗ ಮಾಡಿಕೊಂಡು ಇವತ್ತು ಅದ್ಭುತ ಕಾರ್ಯಕ್ರಮದಲ್ಲಿ ಅವರ ಅಭಿನಂದನಾ ಗ್ರಂಥ ಬಿಡುಗಡೆಗೊಂಡಿದೆ. ಈಗ ಬಿಡುಗಡೆಯ ಮಾಡುವಂತ ಪ್ರೊಫೆಸರ್ ಚಂದ್ರಶೇಖರ್ ಅಕ್ಕಿ ಸರ್ ಅವರು.
ಇದೊಂದು ಅವರ ಚೌರಿ ಗುರುಗಳು ವಿದ್ಯಾರ್ಥಿ ವಿದ್ಯಾರ್ಥಿಗಳ ಚಿಕ್ಕ ಮಕ್ಕಳಿಗೆ ಒಂದು
ಆ ಸರ್ ಇಲ್ಲಿ ಎಲ್ ಎಸ್ ಶಾಸ್ತ್ರಿ ಅವರು ಐದು ನಿಮಿಷ ಕೊಡೋದು, ಅದು ಐದು ನಿಮಿಷ ಬೇಡ ಸರ್, ನಿಮ್ದು ಐದು ನಿಮಿಷ ಅಷ್ಟೇ ಮಾತಾಡಿ.
ಓದಲು ಈಸಿ ಆಗಲಿ ಅಂತೇಳಿ ಒತ್ತಕ್ಷರವಿಲ್ಲದ ಒಂದು ಪುಸ್ತಕ ಬರೆದಿದ್ದಾರೆ. ಇದೊಂದು ಹೆಮ್ಮೆಯ ವಿಷಯ. ಈ ರೀತಿಯ ಪುಸ್ತಕ ನಾನು ಯಾವಾಗ ನೋಡಿಲ್ಲ. ಒತ್ತಕ್ಷರವಿಲ್ಲದ ಒಂದು ಪುಸ್ತಕ ಬರೆಯೋದು ಒಂದು ಅಭಿಮಾನದ ವಿಷಯ.
ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಎಲ್ ಎಸ್ ಶಾಸ್ತ್ರಿ, ಚಂದ್ರಶೇಖರ್ ಅಕ್ಕಿ, ಬೆಳಗಾವಿ ಬ್ರಹ್ಮಕುಮಾರಿ ಉಪವಲಯದ ನಿರ್ದೇಶಕಿ ಬಿ ಕೆ ಅಂಬಿಕಾ, ಹಿರಿಯ ಸಾಹಿತಿ ಎಸ್ ವೈ ಹಂಜಿ, ಬಸವರಾಜ್ ಗಾರ್ಗಿ, ಅಂತಾರಾಷ್ಟ್ರೀಯ ಚಿತ್ರಕಲಾವಿದ ಬಾಬುರಾವ್ ನಡೋಣೆ, ಕರ್ನಾಟಕ ಲಲಿತ ಕಲಾ ಅಕಾಡೆಮಿ ಸದಸ್ಯೆ ಆಶಾರಾಣಿ ನಡೋಣೆ, ಸುಶೀಲಾ ಚೌರಿ, ವೈ ಬಿ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.